ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? ಹಾಯ್ ಒಬ್ಬೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ ನನ್ನ ಚಾನೆಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬುಧವಾರ ಬುಧವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಂದರೆ ಕ್ಲೀನಿಂಗ್ ಕೆಲಸ, ಪೂಜೆ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡು ಇನ್ನು ಬ್ರೇಕ್ಫಾಸ್ಟ್ ಒಂದು ಮಾಡೋದಿತ್ತು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇನ್ನು ಇವತ್ತಿನ ಬ್ರೇಕ್ಫಾಸ್ಟಿಗೆ ಬಟಾಣಿನ ಹಾಕಿ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ ಎಲ್ಲನೂ ಕೂಡ ಫ್ರಿಜ್ಜಿಂದ ತೆಗೆದು ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಿದ್ದೀನಿ. ಈರುಳ್ಳಿನ ಕಟ್ ಮಾಡಿಕೊಂಡು ಒಂದು ಕಪ್ಪಷ್ಟು ಬಟಾಣಿನ ತೊಗೊಂಡಿದ್ದೀನಿ. ಅದಕ್ಕೇ ಸ್ವಲ್ಪ ನೀರನ್ನು ಹಾಕಿ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಇದನ್ನು ಬಟಾಣಿನ ಚೆನ್ನಾಗಿ ಕುದಿಸ್ಕೋಬೇಕು. ಬಟಾಣಿ ಚಿತ್ರಾನ್ನ ಮಾಡ್ತಿರೋದಲ್ವ, ಅದಕ್ಕೇ ಮೊದಲಿಗೆ ಕುದಿಸ್ಕೊಂಬಿಟ್ರೆ ಬಟಾಣಿ ಹಸಿ ಹಸಿ ಹಂಗೆ ಇರಲ್ಲ. ಒಗ್ಗರಣೆಗೆ ಹಂಗೆ ಹಾಕ್ಕೊಂಡ್ರೆ ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ. ಅದಕ್ಕೇ ಈ ರೀತಿ ಕುದಿಸ್ಕೊಂಡು ಇನ್ನು ಹಸಿಮೆಣಸಿನ್ಕಾಯಿ ಮತ್ತು ನಿಂಬೆಹಣ್ಣೆಲ್ಲನೂ ಕೂಡ ಕಟ್ ಮಾಡಿಕೊಂಡು ನಿಂಬೆಹಣ್ಣಿನಲ್ಲಿರೋ ಬೀಜ ಎಲ್ಲನೂ ಕೂಡ ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಡು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪನ್ನು ಕೂಡ ಸೈಡಲ್ಲಿ ತೆಗೆದು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಬಟಾಣಿ ಕೂಡ ಚೆನ್ನಾಗಿ ಕುದೀತಾ ಇದೆ. ಒಂದು ಐದರಿಂದ ಆರು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನೋಡ್ತಾ ಇರ್ಬೋದು, ಈ ರೀತಿ ಕುದ್ರೆ ಸಾಕು. ಇನ್ನು ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ, ಅದಕ್ಕೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕೊಂಡಿದ್ದೀನಿ. ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಕೂಡ ಹಾಕೋಬೋದು. ಶೇಂಗಾ ಸ್ವಲ್ಪ ಖಾಲಿಯಾಗಿತ್ತು ಮನೇಲಿ, ಅದಕ್ಕೇ ಶೇಂಗಾ ಹಾಕ್ಕೊಂಡಿಲ್ಲ. ಇನ್ನು ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಕುದಿಸಿ ಇಟ್ಕೊಂಡಿರುವಂಥ ಬಟಾಣಿನ ಹಾಕ್ಕೊಂಡಿದ್ದೀನಿ, ನೀರನ್ನ ತೆಗೆದು ಹಾಕ್ಕೊಂಡಿದ್ದೀನಿ. ಆಮೇಲೆ ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕೋ ವಿಡಿಯೋ ಸ್ಕಿಪ್ ಆಗಿದೆ. ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಟೊಮೆಟೊ ಹಾಕೋ ಅವಶ್ಯಕತೆ ಇಲ್ಲ, ಲಾಸ್ಟಲ್ಲಿ ನಿಂಬೆಹಣ್ಣು ಹಿಂಡ್ತೀವಲ್ವ ಅದಕ್ಕೇ. ಇವಾಗ ಮೊದಲಿಗೆ ಅನ್ನನ ಉದುರುದ್ರಾಗಿ ಮಾಡಿ ಸೈಡಲ್ಲಿ ಎತ್ತಿಟ್ಟಿದ್ದೆ. ಅನ್ನನ ಇವಾಗ ಇದಕ್ಕೆ ಹಾಕ್ಕೊಂಡು ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಸ್ವಲ್ಪ ಅನ್ನನ ಹಾಕಿರೋದ್ರಿಂದ ಅರ್ಧ ನಿಂಬೆಹಣ್ಣು ನಮಗೆ ಸಾಕಾಗುತ್ತೆ. ನಿಮಗೆ ಟೇಸ್ಟ್ ತಕ್ಕ ಹಾಗೆ ಹಾಕೋಬೋದು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರೋ ಬಟಾಣಿ ಚಿತ್ರಾನ್ನ ರೆಡಿ ಆಯಿತು. ಐದು ನಿಮಿಷದಲ್ಲೇ ಕ್ವಿಕ್ಕಾಗಿ ಮಾಡ್ಕೊಂಬಿಡ್ಬೋದು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಬಟಾಣಿ ಚಿತ್ರಾನ್ನ. ಇನ್ನು ಇದನ್ನು ಒಂದು ಎರಡು ನಿಮಿಷ ಮಿಕ್ಸ್ ಮಾಡಿಕೊಂಡು ಬಿಸಿ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊತಾನೆ ಬಿಸಿ ಮಾಡಿಕೊಂಡ್ರೆ ಬಟಾಣಿ ಚಿತ್ರಾನ್ನ ರೆಡಿ ಆಯಿತು. ಇನ್ನು ನನ್ನ ಹಸ್ಬೆಂಡ್ಗೂ ಕೂಡ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟು ನಾನು ಕೂಡ ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ಮುಗಿಸ್ಕೊಂಡು ಇನ್ನು ನಾರ್ಮಲಾಗಿ ಮನೆ ಕ್ಲೀನಿಂಗ್ ಕೆಲಸ ಎಲ್ಲನೂ ಕೂಡ ಇರುತ್ತೆ ಅಲ್ವಾ. ಬ್ರೇಕ್ಫಾಸ್ಟ್ ಆದಮೇಲೆ ಕಿಚನ್ ಕೌಂಟರ್ ಟಾಪ್ನ ಕ್ಲೀನ್ ಮಾಡೋದು, ಬಟ್ಟೆ ಒಗೆಯೋದೆಲ್ಲನೂ ಕೂಡ ಇರುತ್ತೆ ಅಲ್ವಾ. ಬ್ರೇಕ್ಫಾಸ್ಟ್ ಮಾಡಿರೋ ಪಾತ್ರೆಗಳನ್ನು ಕೂಡ ತೊಳೆದು ಇಟ್ಟು ಆಮೇಲೆ ಬಟ್ಟೆನೂ ಕೂಡ ನಿನ್ನೆ ಬಟ್ಟೆನ ವಾಶ್ ಮಾಡಿರಲಿಲ್ಲ, ಅದಕ್ಕೆ ಎರಡು ದಿನದ ಬಟ್ಟೆ ಇತ್ತು, ಅದನ್ನ ಎಲ್ಲನೂ ಕೂಡ ಒಗೆದು ಅದನ್ನು ಎಲ್ಲನೂ ಕೂಡ ಹಿಂಡಿ ಒಣ ಹಾಕಿದೆ.
ಡೈಲಿ ಡೈಲಿ ಬಟ್ಟೆನ ಒಗಿತೀನಿ. ನಿನ್ನೆ ಯಾಕೋ ಲೇಜಿ ಆಗಿಬಿಟ್ಟಿದ್ದೆ, ಅದಕ್ಕೆ ಬಟ್ಟೆ ಒಗ್ದಿರಲಿಲ್ಲ, ಇವತ್ತು ಒಗ್ದೆ. ಇನ್ನು ಬೆಳಗ್ಗೆನೇ ಶರ್ಬತ್ನ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ಸ್ವಲ್ಪ ಕೂಲಾಗಲಿ ಅಂತ. ಅದಕ್ಕೇ ಒಂದು ಚಿಟಿಕೆ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ನನಗೆ ಈ ರೀತಿ ಶರ್ಬತ್ಗೆ ಸ್ವಲ್ಪ ಉಪ್ಪು ಹಾಕೊಂಡು ಕುಡಿದ್ರೆ ಇಷ್ಟ ಆಗುತ್ತೆ. ನೀವು ಕೂಡ ಯಾರಾದರೂ ಈ ರೀತಿ ಟ್ರೈ ಮಾಡಿದ್ರಾ ಮಾಡಿದರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಶರ್ಬತ್ತೆಲ್ಲನೂ ಕೂಡ ಕುಡಿದು ಮೀಶೋಯಿಂದ ಗ್ರಾಸರಿ ಬಾಕ್ಸ್ನ ಆರ್ಡ್ರ್ ಮಾಡಿದ್ದೆ. ಒಂದು ಸೆವೆನ್ ಡೇಸ್ ಆಯಿತು ಆರ್ಡ್ರ್ ಮಾಡಿ, ಅದು ಇವತ್ತು ರಿಸೀವ್ ಆಯಿತು. ಯಾವ ರೀತಿ ಇದೆ ಅಂತ ಚೆಕ್ ಮಾಡ್ತಿದ್ದೀನಿ. ನೋಡ್ತಾ ಇರ್ಬೋದು, ಒನ್ ಕೆ ಜಿದು ಇದು ಗ್ಲಾಸು, ಪ್ಲಾಸ್ಟಿಕ್ ಅಲ್ಲ ಗ್ಲಾಸು. ಇದು ಆರ್ಡ್ರ್ ಮಾಡಿದ್ದಲ್ವ, ಇದು ಕೂಡ ಬಂದಿತ್ತು. ಇವಾಗ ಓಪನ್ ಮಾಡ್ತಿದ್ದೀನಿ. ಎಷ್ಟು ನೀಟಾಗಿ ಪ್ಯಾಕಿಂಗ್ ಮಾಡಿದ್ದಾರೆ ನೋಡಿ. ಗ್ಲಾಸು ಒಡಿಬಾರ್ದು ಅಂತ ಈ ರೀತಿ ನೀಟಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ತುಂಬಾ ಇಷ್ಟ ಆಯಿತು. ಫೋರ್ ನೈಂಟಿ ತ್ರೀಗೆ ಸಿಕ್ಸ್ ಪೀಸಸ್ ಬಂದಿದೆ. ಟೂ ಪೀಸಸ್ ಕೂಡ ಅವೈಲೇಬಲ್ ಇತ್ತು. ನನಗೆ ಟೂ ಪೀಸ್ ಬೇಡ, ಸಿಕ್ಸ್ ಪೀಸ್ ಬೇಕಾಗಿತ್ತು. ಅದಕ್ಕೇ ಸಿಕ್ಸ್ ಪೀಸಸ್ನ ತೊಗೊಂಡೆ. ಫೋರ್ ನೈಂಟಿ ತ್ರೀಗೆ ಸಿಕ್ತು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಆರಾಮಾಗಿ ನಾವು ಫೋರ್ ನೈಂಟಿ ತ್ರೀ ರುಪೀಸ್ನ ಕೊಡ್ಬೋದು ಕೊಡ್ಬೋದು. ಇನ್ನು ಇವಾಗಲೇ ನಾನು ಇದರಲ್ಲಿ ಗ್ರಾಸರೀಸ್ ಎಲ್ಲನೂ ಕೂಡ ಹಾಕಿ ಸ್ಟೋರ್ ಮಾಡ್ಕೊಳ್ಳಲ್ಲ. ಇವಾಗ ಯುಗಾದಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡಬೇಕು ಅಲ್ವಾ, ಆವಾಗ ಎಲ್ಲನೂ ಕೂಡ ಕಿಚನ್ ಡೀಪ್ ಕ್ಲೀನ್ ಮಾಡಿ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದಕ್ಕೇ ವಾಪಸ್ ಅದೇ ಬಾಕ್ಸ್ಗೆ ಹಾಕಿಟ್ಟೆ. ಕ್ವಾಲಿಟಿ ಯಾವ ರೀತಿ ಇದೆ ಅಂತ ಚೆಕ್ ಮಾಡ್ಕೋಬೇಕು ಅಲ್ವಾ, ಅದಕ್ಕೇ ಓಪನ್ ಮಾಡಿದೆ. ಕ್ವಾಲಿಟಿ ಚೆನ್ನಾಗಿಲ್ಲ ಅಂದರೆ ರಿಟರ್ನ್ ಮಾಡ್ಬೋದು ಅಲ್ವಾ, ಅದಕ್ಕೇ ಕ್ವಾಲಿಟಿ ಚೆನ್ನಾಗಿತ್ತು ಅಲ್ವಾ, ಅದಕ್ಕೇ ಅದೇ ಬಾಕ್ಸಲ್ಲಿ ಹಾಕಿ ಮತ್ತೆ ಬೇರೆ ಜಾಗದಲ್ಲಿ ಇಟ್ಕೊಂಡೆ. ಇನ್ನು ಮನೇಲಿ ಜೋಳದಿಟ್ಟು ಖಾಲಿ ಆಗಿತ್ತು, ಅದಕ್ಕೇ ಇವಾಗ ಜೋಳ ಅಕ್ಕಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊತಿದ್ದೀನಿ. ಇನ್ನು ಈ ಥರ ಜೋಳ ಅಕ್ಕಿ ಏನಾದರೂ ಕ್ಲೀನ್ ಮಾಡೋದಿದ್ದರೆ ಅದು ಮಧ್ಯಾಹ್ನನ ಮಾಡಿಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ಮಾಡೋದು ಅಷ್ಟೊಂದು ನನಗೆ ಇಷ್ಟ ಆಗಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಿರ್ತೀನಿ, ಮತ್ತೆ ಎಲ್ಲನೂ ಕೂಡ ಧೂಳಾಗಿಬಿಡುತ್ತೆ. ಅದಕ್ಕೇ ಮಧ್ಯಾಹ್ನ ಮಾಡಿದ್ರೆ ಹೆಂಗಿದ್ರು ಸಾಯಂಕಾಲ ನೀಟಾಗಿ ಇನ್ನೊಂದು ಸಲ ಮನೆ ಕ್ಲೀನ್ ಮಾಡಬೇಕು ಅಲ್ವಾ, ಅದಕ್ಕೇ ಈ ಥರ ಕೆಲಸ ಇದ್ದರೆ ಮಧ್ಯಾಹ್ನನೇ ಇಟ್ಕೊತೀನಿ.
ಈ ಜೋಳನ ರೊಟ್ಟಿ ಮಾಡ್ತೀವಿ, ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ಆ್ಯಂಡ್ ಇದನ್ನು ನಮ್ಮ ಹೊಲದಲ್ಲಿನೇ ಬೆಳೆದಿರೋದು. ನಾವು ದುಡ್ಡು ಕೊಟ್ಟೇನು ಜೋಳ ತರೋದಿಲ್ಲ, ನಮ್ಮ ಹೊಲದಲ್ಲಿನೇ ಜೋಳ ನಾವೇ ಬೆಳಿತೀವಲ್ವ, ಸೊ ನಮಗೆ ಕೂಡ ನಾವೇ ಬೆಳೆದಿದ್ದನ್ನ ನಾವು ಡೈಲಿ ರೊಟ್ಟಿಗೆ ಯೂಸ್ ಮಾಡ್ತೀವಿ. ಇದು ಜೋಳದ ಹಿಟ್ಟು ಇವಾಗ ಖಾಲಿ ಆಗಿಬಿಟ್ಟಿದೆ ಮನೇಲಿ, ಅದಕ್ಕೆ ಇವತ್ತು ಕ್ಲೀನ್ ಮಾಡ್ತಿದ್ದೀನಿ. ಜಿನ್ನಕ್ಕೆ ಹೋಗಿ ಹಾಕ್ಸ್ಕೊಂಬಂದರೆ ಹಿಟ್ಟಾಗುತ್ತೆ. ಊರಿಂದ ಅತ್ತೆ ಒಂದು ಸಲ ಕ್ಲೀನ್ ಮಾಡಿ ಕಳಿಸಿರ್ತಾರೆ. ನಾನು ಕೂಡ ಇನ್ನೂ ಒಂದು ಸಲ ಅವೆಲ್ಲನೂ ಕೂಡ ನೀಟಾಗಿ ನೋಡಿ ಕ್ಲೀನ್ ಮಾಡಿ ಆಮೇಲೆ ಜಿನ್ಗೆ ಹಾಕ್ಸ್ಕೊಂಬರ್ತೀನಿ. ತೊಳೆಯೋ ಅವಶ್ಯಕತೆ ಏನೂ ಇಲ್ಲ, ಊರಿಂದನೇ ಕ್ಲೀನ್ ಮಾಡಿ ಕಳಿಸಿರ್ತಾರಲ್ವ. ಸುಮ್ಮನೆ ಒಂದು ಸಲ ಈ ರೀತಿ ಕೇಳಿ ಹಾಕ್ಬೋದು.
ನೋಡಿ, ಇಷ್ಟು ಕ್ಲಿಯರ್ ಆಗಿದೆ, ಏನು ತೊಳೆಯೋ ಅವಶ್ಯಕತೆ ಇಲ್ಲ. ಈ ಥರ ಮಣ್ಣೆಲ್ಲ ಒಂದೊಂದು ಕಲ್ಲೆಲ್ಲ ಇರುತ್ತೆ, ನೋಡಿ ಕ್ಲೀನ್ ಮಾಡಬೇಕು. ಇದಕ್ಕೇ ಒಂದು ಪೌಡರ್ ಬರುತ್ತೆ, ಆ ಪೌಡರ್ನ ಕಲಸಿಟ್ರೆ ಇದು ಜೋಳದಲ್ಲಿ ಹುಳ ಆಗಲ್ಲ. ಆ ಪೌಡರ್ ಯಾವುದು ಅಂತ ನಾನು ನೆಕ್ಸ್ಟ್ ಟೈಮ್ ಶೇರ್ ಮಾಡ್ತೀನಿ. ಇವಾಗ ಜೋಳ ತರ್ತೀವಿ ಅಲ್ವ ಊರಿಂದ, ಆವಾಗ ತೋರಿಸ್ತೀನಿ ಯಾವ ಪೌಡ್ರು ಏನು ಅಂತ. ಅದ್ರ ಹೆಸರು ನನಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಜೋಳನ ಕ್ಲೀನ್ ಮಾಡಿಕೊಂಡೆ. ಬರೀ ಜೋಳ ಒಂದೇ ಬೀಸಲ್ಲ, ಅದಕ್ಕೆ ಸ್ವಲ್ಪ ಅಕ್ಕಿ ಹಾಕಬೇಕು. ಅದಕ್ಕೇ ಅಕ್ಕಿನೂ ಕೂಡ ಹಸನ್ ಮಾಡ್ಕೊತಿದ್ದೀನಿ. ಇದು ನಾರ್ಮಲಾಗಿ ಸೊಸೈಟಿಯಲ್ಲಿ ಕೊಡ್ತಾರಲ್ವ ರೇಷನ್ ಅಕ್ಕಿ, ಅದೇ. ಇದನ್ನು ಕೂಡ ಈ ರೀತಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಅಕ್ಕಿನ ಯಾಕೆ ಹಾಕ್ತಾರೆ ಅಂದರೆ ಜೋಳದ ಹಿಟ್ಟು ಜಿಗಿ ಬರಬೇಕು, ಅದಕ್ಕೇ ಅಕ್ಕಿ ಹಾಕ್ತಾರೆ. ರೊಟ್ಟಿ ಮಾಡೋರ್ಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ನನ್ನ ವೀಡಿಯೋನ ಇದು ಬೇರೆಯವರೆಲ್ಲ ನೋಡ್ತಿರ್ತಾರಲ್ವ, ಜೋಳ ಅಂದ್ರೇನು ಅಂತ ಒಬ್ಬರು ಕಮೆಂಟ್ ಮಾಡಿದ್ರು, ಅದಕ್ಕೇ ಅವ್ರಿಗೆ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಜೋಳ ಅಂದರೆ ಸ್ವೀಟ್ ಕಾರ್ನ್ ಸ್ವೀಟ್ ಕಾರ್ನ್ ಜೋಳ ಬರುತ್ತಲ್ವ, ಅದ ಅಂತಲೂ ಕೂಡ ಕೇಳಿದರು. ಅದಕ್ಕೇ ಅವ್ರಿಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನಮ್ಮ ಉತ್ತರ ಕರ್ನಾಟಕದ ಜನ ಯಾರಾದರೂ ನೋಡ್ತಿದ್ರೆ ಅವ್ರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ.
ಈ ರೀತಿಯಾಗಿ ಎರಡು ಕೂಡ ಮಿಕ್ಸ್ ಮಾಡಿ ಹಿಟ್ಟಿನ ಗಿರಣಿಗೆ ಹೋಗಿ ಹಿಟ್ಟು ಮಾಡಿಸ್ಕೊಂಬಂದು ರೊಟ್ಟಿ ಮಾಡಿದ್ರೆ ಆಯಿತು. ಅಕ್ಕಿ ಜೋಳ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಅದೇ ಬಾಕ್ಸಲ್ಲಿ ಹಾಕಿ ಮತ್ತೆ ಎತ್ತಿಟ್ಕೊಂಡೆ. ನನ್ನ ಹಸ್ಬೆಂಡ್ ಫ್ರೀ ಇದ್ದಾಗ ಹೋಗಿ ಹಿಟ್ಟಿನ ಗಿರಣಿಗೆ ಹೋಗಿ ಹಿಟ್ಟು ಮಾಡಿಸ್ಕೊಂಬಂದ್ರೆ ಆಯಿತು ಅಂತ. First time ವಿಡಿಯೋಗೆ ವಾಯ್ಸ್ ಓವರ್ ಕೊಡದೆ ಹಂಗೇನೆ ಮಾತಾಡಿದ್ದೀನಿ. ಏನಾದರೂ ತಪ್ಪಿದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಆ ಜೋಳ ಎಲ್ಲನೂ ಕೂಡ ಕ್ಲೀನ್ ಮಾಡಿ ಹಸುವಾಗ್ಬಿಟ್ಟಿತ್ತು ಕ್ಲೀನ್ ಮಾಡ್ಕೊಳ್ಳೋಷ್ಟರಲ್ಲಿ, ಅದಕ್ಕೇ ಮಧ್ಯಾಹ್ನದ ಅಡುಗೆನ ರೆಡಿ ಮಾಡ್ತಿದ್ದೀನಿ. ಸಿಂಪಲ್ಲಾಗಿ ಮೆಂತ್ಯ ಪಪ್ಪು ಮತ್ತು ರೈಸ್ನ ಮಾಡ್ಕೊಳ್ಳೋಣ ಅಂದ್ಕೊಂಡು ಅದಕ್ಕೇ ಮೆಂತ್ಯ ಸೊಪ್ಪನ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದು ರೆಸಿಪಿನ ಏನು ಶೇರ್ ಮಾಡ್ತಿಲ್ಲ, ಶೂಟ್ ಮಾಡ್ಕೊಂಡಿಲ್ಲ, ಸುಮ್ಮನೆ ಬಾಯಲ್ಲಿ ಹಂಗೆ ಹೇಳ್ಬಿಡ್ತೀನಿ. ಮೊದಲಿಗೆ ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿಕೊಂಡು ತೊಗರಿಬೇಳೆ, ಮೆಂತ್ಯ ಸೊಪ್ಪು, ಟೊಮೆಟೊ ಹಣ್ಣು, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಹೆಸರು, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಎಣ್ಣೆ ಮತ್ತು ನೀರನ್ನು ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿ ಮೂರು ವಿಸಲ್ ಕುಕ್ಕರ್ನ ಕೂಗಿಸ್ಕೊಂಡಿದ್ದೀನಿ. ಬೇಳೆ ಎಲ್ಲ ಕಂಪ್ಲೀಟಾಗಿ ಕುದ್ದ ಮೇಲೆ ಸ್ಮ್ಯಾಶ್ ಮಾಡಿಕೊಂಡು ಬೇಳೆಗೆ ತಕ್ಕಾಗೆ ನೀರು, ಸಿಂಪಲಾಗಿ ಒಗ್ಗರಣೆ, ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಕ್ರಷ್ ಮಾಡಿ ಇಟ್ಕೊಂಡಿರೋ ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ ಸಿಂಪಲಾಗಿ ಒಗ್ಗರಣೆ ಮಾಡಿಕೊಂಡ್ರೆ ಮೆಂತ್ಯ ಪಪ್ಪು ರೆಡಿ ಆಯಿತು. ನನಗಂತೂ ಈ ಥರ ಪಪ್ಪು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆಯೇ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಕೊನೆ ತನಕ ಯಾರೆಲ್ಲ ವೀಡಿಯೋ ನೋಡಿದ್ರಾ, thank you so much. ಹಾಗೆ ಒಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.